ಏನ್ ಸ್ಪೆಷಲು?
ನಮ್ಮ ತಂದೆಯವರು ಪ್ರಯಾಗರಾಜ ಯಾತ್ರಕ್ಕೆ ಹೊರಟಾರ.
ಈ ಕಡೆ ನೋಡ್ರಿ. ಹ್ಮ್.
ಪ್ರಯಾಣ ಯಾತ್ರಕ್ಕಲ್ಲ, ಕುಂಭ ಯಾತ್ರಕ್ಕ.
ಸೊ ಪ್ರಯಾಗ ಹಾ ಕುಂಭಮೇಳಕ್ಕೆ ಹೊಂಟಾರ ಪ್ರಯಾಗರಾಜಕ್ಕೆ. ಸೊ ಅದಕ್ಕೆ ಅವರಿಗೆ ನಮಸ್ಕಾರಗಳನ್ನು ನಾನು ಮಾಡ್ತಾ ಇದ್ದೇನೆ ಹಾಗೂ ಸರ್ವಾರ್ಥನೂ ಮಾಡ್ತಾ ಇದ್ದಾರೆ.
ಓಕೆ ಓಕೆ. ಹೌದಾ, ಟ್ರೈನ್ವರೆಗೂ ಕಳ್ಸಿ ಬರ್ತೀಯಾ?
ನೀನ್ ಟ್ರೈನ್ ಒಳಗೆ ಕಳಿಸ್ ಬರ್ತೀಯೋ, ಅಜ್ಜ ಜೊತೆ ಟ್ರೈನ್ನಾಗ ಹೋಗ್ತೀಯೋ? ಅಜ್ಜ ಜೊತೆ ಹೋಗ್ತೀಯಾ? ಓಕೆ. ಅಲ್ಲ, ನಮಸ್ಕಾರ ಮಾಡಿ ಅಜ್ಜಗ, ನಾನು ಬರ್ತೇನೆ ಅಂತ ಹೇಳು. ಅಜ್ಜ ನಾನು ಬರ್ತೇನೆ.
ಹ್ಞೂ, ನಡಿ ನಡಿ ನಡಿ.
ಅದೇ ಮಗ.
ಹಿಡೀರಿ.
ಅಜ್ಜಿಗೆ
ನಾ ಬರ್ತೇನೆ ನಡಿ, ನೀ ಬರ್ಲಿಕ್ಕತ್ತಿಲ್ಲ ಡುಬಣ. ಇದು ಅಕ್ಕಿ ನೋಡು.
ಮಾಡಿದಿ ನಮಸ್ಕಾರ ಅಜ್ಜಿಗೆ.
ಬರೋ ತನಕ ಇನ್ಚಾರ್ಜ್ ಗಲ್ಲೆದ್ದು.
ಗಲ್
ಹಾಂ,
ಎಲ್ಲಾನು ಕಲ್ಲೆ ಗುಡಿ ಮಣ್ಣಿ
ಅಲ್ಲಿದ್ದಾರಲ್ಲ ಕಲಾ ಅತ್ತ,
ಅದೇ ಇಂಪಾರ್ಟೆಂಟ್ ಗಲ್ಲೆ
ಎಲ್ಲ ಅತ್ತ.
ಕಲ್ಲ ಅತ್ತ ಇದ್ದಾರಲ್ಲ.
ಅಲ್ಲ ತೆಗೆ.
ತ್ರಿವೇಣಿ ಮಾಧವಂ ಸೋಮಂ ಭಾರದ್ವಾಜಂಚ ವಾಸುಕಿಂ ವಂದೇ ಅಕ್ಷಯವತಂ ಶೇಷಂ ಪ್ರಯಾಗಂ ತೀರ್ಥನಾಯಕಂ. ಪ್ರಯಾಗ ಕ್ಷೇತ್ರಕ್ಕೆ ತೀರ್ಥಗಳ ನಾಯಕ ಅಂತ ಕರೀತಾರೆ. ಯಾಕೆ ಕರೀತಾರೆ ಅಂತಂತಂದರೆ ಅಲ್ಲಿ ಮೂರು ನದಿಗಳ ಸಂಗಮ ಆಗ್ತದೆ. ವೇಣಿಮಾಧವನ ವಿಶೇಷವಾದಂತಹ ಸನ್ನಿಧಾನ ಕೂಡ ಇದೆ. ಅಂಥದ್ರಲ್ಲಿ ಈ ವರ್ಷ ಕುಂಭಮೇಳ ಅಂತನ್ನೋದೇನು ಬಂದಿದೆ, ಇದು ಭಾರತೀಯರಿಗಷ್ಟೇ ಅಲ್ಲ, ಸಮಸ್ತ ಹಿಂದೂ ಸಾಮ್ರಾಜ್ಯಕ್ಕೇ ಒಂದು ಹೊಸ ಜಯಭೇರಿ ಜಯ ಘೋಷವನ್ನು ತಿಳಿಸುವಂಥದ್ದಾಗಿದೆ. ಇಲ್ಲಿ ನೋಡಬೇಕಾದಂತಹ ಸ್ಥಳಗಳಲ್ಲಿ ಹೇಳ್ತಿರ್ಬೇಕಾದ್ರೆ ಋಷಿಗಳ ಮುನಿಗಳ ಆಶ್ರಮದಿಂದ ಹಿಡಿದುಕೊಂಡು ತ್ರಿವೇಣಿ ಸಂಗಮ ಬಹಳ ಮಹತ್ತರವಾದದ್ದು, ವೇಣಿಮಾಧವನ ದರ್ಶನ ಬಹಳ ಪ್ರಮುಖವಾದದ್ದು ಅಂತನ್ನುವಂತಹ ಮಾತನ್ನು ವಿಶೇಷವಾಗಿ ಇಲ್ಲಿ ತಿಳಿಸ್ಕೊಡ್ತಾರೆ. ಸೊ ಇಂತಹ ಒಂದು ದರ್ಶನವನ್ನು ಮಾಡಿಕೊಳ್ಳಿಕ್ಕೆ ಅಂತ ಹೇಳಿ ನಮ್ಮ ತಂದೆ ತಾಯಿಗಳು ಕೂಡ ಇವತ್ತಿನ ದಿವಸ ಈ ಪ್ರಯಾಗರಾಜ ಕ್ಷೇತ್ರಕ್ಕೆ ಯಾತ್ರೆಗೆ ತೆರಳಿದರು. ಅವರನ್ನು ಬಿಡಲಿಕ್ಕೆ ಅಂಥೇಳಿ ನಾವು ಕೂಡ ಹೋಗಿದ್ವಿ. ಸೊ ಕ್ಷೇತ್ರದೊಳಗೆ ವಿಶೇಷವಾಗಿ ದರ್ಶನವನ್ನು ಮಾಡಿಕೊಳ್ಳುವಂತಹ ಒಂದು ಪ್ರಸಂಗ ಅವರಿಗೆ ಕೂಡಿ ಬಂತು. ಪ್ರಯಾಗರಾಜ ಇದು ತೀರ್ಥಕ್ಷೇತ್ರ, ಕ್ಷೇತ್ರದಲ್ಲಿಯೂ ಕೂಡ ವಿಶೇಷವಾಗಿ ಸಂಗಮ ಕ್ಷೇತ್ರ ಅಂತ ಕರೆಸ್ಕೊಳ್ತದೆ. ಹೀಗಾಗಿ ಅದೆಲ್ಲವನ್ನು ನೋಡಿ ತುಂಬ ಸಂತೋಷವಾಯಿತು.
ಸರ್ವಾರ್ಥ ಬಾ, ಬರ್ತೀಯೋ ಬಾಯ್ ಮಾಡ್ತೀಯೋ?
ಅಮ್ಮ ಬಾಯ್ ಮಾಡು. ಬಾಯ್.
ಎಲ್ಲೋಗ್ ಬರ್ತಿ?
ಹೌದು.
ಎಲ್ಲಿ
ಪ್ರಯಾಗ್ರಾಜ್.
ಎಲ್ಲಿ? ಪ್ರಯಾಗ್ರಾಜ್. ಏನ್ ಮಾಡ್ತೀಯ ಹೋಗಿ?
ಕುಂಭಮೇಳ.
ಏನ್ ಮಾಡ್ತೀಯ ಹೋಗಿ? ಏನ್ ಮಾಡ್ತೀಯ ಹೋಗಿ? ವಿಶ್ ಮಾಡ್ತಾ. ಸೂಪರ್. ಯಾರ್ ಜೊತೆ ಹೊಂಟಿ?
ಹೌದಾ? ಹ್ಮ್, ನಾನು ಬರ್ಲಾ? ಹ್ಮ್, ಸರಿ.
ಬೇಡ ಬೇಡ, ಇಲ್ಲಿ ಮನ್ಯಾಗ ಯಾರು? ಗುಡ್ಯಾಗ
ಅಜ್ಜ
ಗುಡ್ಯಾಗ ಬೇಕಲ್ಲವ, ಗುಡ್ಯಾಗ ಯಾರು ಇಲ್ಲಲ್ಲ ತಿರಿ ಹಾಕೋದು.
ಅವ್ರು ಹೋಗಿ ಬಂದ ನಾವು ಪೂರಿಗೆ ಹೋಗೋಣ ಅಂತ ಮತ್ತೆ ಇನ್ನೊಮ್ಮೆ ಹೋಗೋಣ.
ಮತ್ತೊಂದ್ ಬೇಡ, ಬೇರೆ ನೋಡ್ಲಾರದ್ ನೋಡ್ಕೋತ ಹೋಗ್ರಿ. ಬರೇ ನೋಡಿದ್ ಬೇಡ, ಒಂದ್ ರೌಂಡ್ ನೋಡ್ಲಾರಿದ್ ನೋಡಿ ಆಮೇಲೆ ಮತ್ತೆ ಎರಡನೇ ಸಲ.
ಹ್ಮ್,
ಪೂರಿ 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 ಭಾಜಿ ಆಗಲಿ.
ಹ್ಮ್.
ಓಕೆ ಸವಾರ್ಥ, ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಕಂದ,
ಬಾಯ್.
ಬಾಯ್ ಸವಾರ್ಥ.
ಟಾಟಾ, Happy journey.
ಹಾಂ,
ಇಲ್ಲ ಸವಾರ್ಥ, ನಾನು ಹೋಗ್ಬೇಕು, ಅಲ್ಲಿ ಪೂಜಾ ಮಾಡ್ಬೇಕು, ನಾನು ಪೂಜಾ ಮಾಡ್ಬೇಕು. ಓಕೆ, ಮಂಗಳಾರತಿ ಮಂಗಳಾರತಿ ಮಾಡ್ಬೇಕು.
Okay okay.
Tata ಸವಾರ್ಥ.
ಹ್ಮ್, ಹಾಕ್ತದೆ ನೋಡು ಏನ್ ಮಾಡ್ತಾ. ಏ ಹೊಂಟು ಹೊಂಟ.
ಹೀಗೆ ಪ್ರಾರಂಭವಾದಂತಹ ಯಾತ್ರೆ ಸುಖಕರವಾಗಿ ನಡೀಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ, ನಿಮಗೂ ಎಲ್ಲರಿಗೂ ಕೂಡ ಆ ಪ್ರಯಾಗರಾಜ್ ತೀರ್ಥಕ್ಷೇತ್ರದ ಒಂದು ದರ್ಶನ ಆಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಸರ್ವಾರ್ಥಾಗ ಎಲ್ಲೆಲ್ಲೂ ಅವ್ರ ಅಜ್ಜ ಅಜ್ಜಿನ ಕಳಿಸ್ಲಿಕ್ಕೆ ಮನಸ್ಸೇ ಇರಲಿಲ್ಲ. ಆಕೆಗೂ ಟ್ರೈನ್ ಒಳಗೆ ಹೋಗ್ಬೇಕಾಗಿತ್ತು. ಹೀಗಾಗಿ ಆ ಟ್ರೈನ್ ಒಳಗೆ ನಾನು ಅಜ್ಜ ಅಜ್ಜಿ ಜೊತೆ ಹೋಗ್ತೇನೆ ಹೋಗ್ತೇನೆ ಅಂಥೇಳಿ ಹತ್ತಿದ್ದ ಹತ್ತಿದ್ದು ಹತ್ತಿದ್ದ ಹತ್ತಿದ್ದು. ಸೊ ಅದಕ್ಕೆ ನಾವು ನೀವು ಎಲ್ಲರೂ ಕೂಡ ತಪ್ಪದೆ ಈ ಪ್ರಯಾಗರಾಜ ಯಾತ್ರೆ ಇನ್ನು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ತನಕ ಇದೆ. ಯಾರಿಗೆ ಸಾಧ್ಯವಾಗಿಲ್ಲ ತಪ್ಪದೆ ಯಾತ್ರೆಗೆ ತೆರಳಿ ವೇಣಿಮಾಧವನ ದರ್ಶನವನ್ನು ಮಾಡಿಕೊಳ್ಳಿ ಮತ್ತು ವಿಶೇಷವಾಗಿ ಆ ಪ್ರಯಾಗರಾಜ್ ತೀರ್ಥಕ್ಷೇತ್ರಕ್ಕೆ ತಪ್ಪದೆ ಹೋಗಿ. ಈ ಒಂದು ಸಂದರ್ಭ ಮತ್ತೆ ಹೊಳ್ಳಿ ನಮಗೆ ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರದಲ್ಲಿ ಸಿಗುವಂಥದ್ದು. ಸೊ ಇಂತಹ ಕ್ಷೇತ್ರ ದರ್ಶನ ಮಾಡೋದ್ರಿಂದ ಎಲ್ಲ ಪಾಪಗಳ ನಾಶವೂ ಆಗ್ತದೆ ಮತ್ತು ವಿಶೇಷವಾಗಿ ಜೀವನದಲ್ಲಿ ಮಹತ್ತರವಾದಂತಹ ಬದಲಾವಣೆ ಆಗ್ತದೆ. ಸೊ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ತೀರ್ಥರಾಜ ಅಂತ ಕರೆಸಿಕೊಳ್ಳುವಂತಹ ಪ್ರಯಾಗರಾಜ್ ಕ್ಷೇತ್ರಕ್ಕೆ ತೆರಳಿ ಎಲ್ಲರ ಜೀವನದಲ್ಲಿ ನಡೆಯುವಂತಹ ಒಂದು ಅದ್ಭುತ ಅಮೋಘವಾಗಿರ್ತಕ್ಕಂತಹ ಯಾತ್ರೆ ಇದಾಗಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.